ಅವ್ರು ಶಾಸಕರಾಗಿ ಆಯ್ಕೆ ಆದಮೇಲೆ ಬರೀ ಗಲಾಟೆ, ಕೋಮು ಗಲಭೆ, ಈ ಎಫ್ ಐ ಆರ್ಗಳು ಹಾಕ್ಸೋದು, ಒಬ್ಬರ ವಿರುದ್ಧ ಒಬ್ರನ್ನ ಎತ್ಕಟ್ಟೋದು, ಒಬ್ರ ಕೈಯಲ್ಲಿ ಪ್ರೆಸ್ ಮೀಟ್ ಸ್ಟೇಟ್ಮೆಂಟ್ ಕೊಡಿಸೋದು, ನಾವು ಪ್ರೆಸ್ ಮೀಟ್ ಮಾಡಿದ್ರೆ ಇನ್ನೊಬ್ರ ಕೈಯಲ್ಲಿ ಸ್ಟೇಟ್ಮೆಂಟ್ ಕೊಡಿಸೋದು, ಇನ್ನೊಬ್ರು ಪ್ರೆಸ್ ಮೀಟ್ ಮಾಡಿದ್ರೆ ಇನ್ನೊಬ್ರ ಕೈಯಲ್ಲಿ ಸ್ಟೇಟ್ಮೆಂಟ್ ಕೊಡಿಸೋದು, ಇದೇ ಅವ್ರ ಉದ್ದೇಶ ಬಿಟ್ಟರೆ ರಾಜಕಾರಣ ಏನೂ ಮಾಡ್ತಾ ಇಲ್ಲ. ಮತ್ತು ಅವರಾಗ ಅವರೇ ಸ್ವಯಂ ಘೋಷಿತವಾಗಿ ಹೇಳಿದ್ದಾರೆ, ನಾನು ಫುಲ್ ಟೈಮ್ ರಾಜಕಾರಣಿ ಅಲ್ಲ ಅಂತ. ಎಂಬತ್ತು ಸಾವಿರಕ್ಕಿಂತ ಹೆಚ್ಚಿನ ಮತಗಳು ಕೊಟ್ಟು ಅವ್ರನ್ನ ಶಾಸಕರಾಗಿ ಮಾಡಿರೋದು ಫುಲ್ ಟೈಮ್ ರಾಜಕಾರಣ ಮಾಡೋಕ್ಕೆ ಸರ್. ಆಮೇಲೆ ದಲಿತರ ರಕ್ತ ತಣ್ಣಗಿದೆ ಅಂತ ಹೇಳಿದ್ದಾರೆ. ಯಾಕೆ ಸರ್ ಅವ್ರ ರಕ್ತ ಬಿಸಿ ಇಲ್ವಾ ಸರ್? ಅವರು ನಮ್ಮಂಗೆ ಮನುಷ್ಯರಲ್ವಾ ಸರ್? ಅದಾದಮೇಲೆ ಬಿ ಜೆ ಪಿ ಅವ್ರದ್ದೆಲ್ಲ ಜಾಸ್ತಿ ಆಗಿದೆ ಅಂತ ಎಚ್ಚರಿಕೆ ಕೊಡ್ತಾರೆ ಮೀಡಿಯಾ ಮುಖಾಂತರನೇ. ಅಣಕ್ನೂರು ಜೈಲು ತುಂಬೋಗುತ್ತೆ ಅಂತ ಎಪ್ಪತ್ತೆರಡು ಸಾವಿರಕ್ಕಿನ್ನೂ ಹೆಚ್ಚು ಮತಗಳು ಬಿ ಜೆ ಪಿ ಕೊಟ್ಟಿದ್ರು ಸರ್. ಅಲ್ಲಿಗೆ ಎಲ್ಲರನ್ನೂ ಜೈಲ್ಗೆ ಹಾಕ್ಸೋ ಅಂತ ಕೆಲಸ ಅವ್ರು ಮಾಡ್ತಾರಾ ಅಂತ ನಮ್ದೊಂದು ಪ್ರಶ್ನೆ ಆಗಿದೆ. ಅವರು ಶಾಸಕರಾಗಿ ಆಯ್ಕೆ ಆದಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ. ಇದೇ ನಮ್ಮ ಮುಷ್ಟೂರು ರಸ್ತೆ ಐದಾರು ಬಾರಿ ಸ್ಟ್ರೈಕ್ ಮಾಡಿರ್ತಾರೆ, ಅಲ್ಲಿನ ಗ್ರಾಮಸ್ಥರು ರಸ್ತೆ ತಡೆದು ಬಂದು ಪ್ರತಿಭಟನೆ ಮಾಡಿರ್ತಾರೆ. ಆದರೆ ಅದಕ್ಕಿನ್ನೂ ಡಾಂಬರ್ ಕೆಲಸನೋ ಕಾಂಕ್ರೀಟ್ ಕೆಲಸನೋ ಇನ್ನೂ ಆಗಿಲ್ಲ ಸರ್. ಅನುದಾನ ತಂದಿದ್ದೀನಿ ಅನುದಾನ ತಂದಿದ್ದೀನಿ ಅಂತ ಹೇಳ್ತಾರೆ. ಇದೇ ಎಸ್ ಸಿ ಎಸ್ ಟಿ ಹಣ ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ ಹಣ ಗೃಹಲಕ್ಷ್ಮಿ ಯೋಜನೆಗೆ ಬಳಸ್ಕೊತಾರೆ, ಗ್ಯಾರಂಟಿ ಯೋಜನೆಗೆ.
ಇದಾದ ಒಂದು. ಇವತ್ತು ಮೊನ್ನೆ ಸುಧಾಕರ್ ಅವ್ರ ಮೇಲೆ ಅಟ್ರಾಸಿಟಿ ಮಾಡಿಸ್ತಾರೆ ಉದ್ದೇಶಪೂರ್ವಕವಾಗಿ. ನಿನ್ನೆ ಒಂದು ಅಟ್ರಾಸಿಟಿ ಆಗಿದೆ, ಅದನ್ನ ಅರೆಸ್ಟ್ ಮಾಡಿ ಅಂತ ಪ್ರೊಟೆಸ್ಟ್ ಮಾಡ್ತಾರೆ. ಅವ್ರ ಜೊತೆಯಲ್ಲೇ ಇಟ್ಕೊಂಡು ಅವ್ನ ಅರೆಸ್ಟ್ ಮಾಡಿದ್ರೆ ಶೇಪ್ ಮಾಡ್ತಾರೆ. ಇದು ಯಾವ ನ್ಯಾಯ? ಹಂಗಾದ್ರೆ ಬಿ ಜೆ ಪಿಯವ್ರಿಗೊಂದು ನ್ಯಾಯ, ಕಾಂಗ್ರೆಸ್ ಒಂದು ನ್ಯಾಯ, ದಳವ್ರ ನ್ಯಾಯ ಇದಿದೆಯಾ? ಎಲ್ರಿಗೂ ಒಂದೇ ನ್ಯಾಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರ್ತಕ್ಕಂಥ ಕಾನೂನಲ್ಲಿ ಇರ್ತಕ್ಕಂಥ ನಾವು ಇವತ್ತು ಅಂಬೇಡ್ಕರ್ ವಾರಸುದಾರ ಅಂತ ಹೇಳ್ಕೊಂಡು ನಾವೇನಿದ್ದೀವಿ, ನಮ್ಮನ್ನೇ ತುಳಿಯೋಕೆ ನೋಡ್ತಾ ಇದ್ದಾರೆ. ಅದ್ರ ವಿರುದ್ಧ ನಾವು ಪ್ರೊಟೆಸ್ಟ್ ಮಾಡ್ತೀವಿ, ಪ್ರೆಸ್ ಮೀಟ್ ಮಾಡ್ತೀವಿ, ಅವ್ರನ್ನ ನಿಂತ್ಕೊಳ್ತಕ್ಕಂಥ ಅಧಿಕಾರ ನಮಗಿದೆ. ಯಾಕಂದ್ರೆ ಈಗ ಚಿಕ್ಕಬಳ್ಳಾಪುರ ಶಾಸಕರು ಎಲ್ರಿಗೂ ಶಾಸಕರೇ, ಬಿ ಜೆ ಪಿಯವ್ರಿಗಿರ್ಬೋದು, ಕಾಂಗ್ರೆಸ್ ಅವ್ರಿಗಿರ್ಬೋದು, ದ ಕಟ್ಟ ಕಡೆ ಮನುಷ್ಯರಿಗೂ ಎಮ್ ಎಲ್ ಎ ಅವರೇ. ಆದರೆ ನಮ್ಮ ಪ್ರದೀಪ್ ಈಶ್ವರ್ ಮಾಡ್ತಾ ಇರೋದು ಬಹಳ ಅಪರಾಧ, ಅಕ್ಷಮ್ಯ ಅಪರಾಧ. ಕಾಂಗ್ರೆಸ್ಗವ್ರಿಗೊಂದು ನ್ಯಾಯ, ಬಿ ಜೆ ಪಿಯವ್ರಿಗೊಂದು ನ್ಯಾಯ, ದಳದವ್ರಿಗೊಂದು ನ್ಯಾಯ, ಇದು ಮಾಡಬಾರ್ದು ಅಂತೇಳಿ ಅವ್ರಿಗೆ ನಾನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀನಿ ಸರ್ ನಾನು.